ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಆಗಮಿಸುತ್ತಿರುವ ಭಕ್ತರಿಗಾಗಿ ವಿಶೇಷ ದರ್ಶನ ಅವಕಾಶವಿರುತ್ತದೆ. ದಿನಾಂಕ 17ನೇ ತಾರೀಖಿನಿಂದ 26ನೇ ತಾರೀಖಿನ ತನಕ ಪ್ರತಿದಿನ 4 ಹಂತದಲ್ಲಿ ಮುಟ್ಟು ದರ್ಶನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಟ್ಟು ದರ್ಶನ ಮತ್ತು ಅಲಂಕಾರ ದರ್ಶನ ಎರಡು ದರ್ಶನ ಮಾಡುವ ಹಾಗೆ ಮತ್ತು ಜನರು ನಿಲ್ಲದ ಹಾಗೆ ದೇವಸ್ಥಾನದ ಮುಖ್ಯಸ್ಥರು ಹೀಗೆ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕಾಗಿ ಭಕ್ತಾದಿಗಳು ಸ್ಪಂದಿಸಬೇಕು. ಯಾರು ತಮ್ಮ ಸ್ವಂತ ವಾಹನ ಮತ್ತು ಖಾಸಗಿ ವಾಹನದಲ್ಲಿ ಬರುತ್ತಿರೋ ಭಕ್ತಾದಿಗಳು ಅವರು 17ನೇ ತಾರೀಖಿಗೆ ದರ್ಶನಕ್ಕೆ ಬನ್ನಿ. 17ನೇ ತಾರೀಖಿನಿಂದ 26ನೇ ತಾರೀಖವರೆಗೆ ಮಾತ್ರ ಮುಟ್ಟು ದರ್ಶನಕ್ಕೆ ಅವಕಾಶವಿರುತ್ತದೆ. ನಂತರ 27ನೇ ತಾರೀಖಿನಿಂದ 31ನೇ ತಾರೀಖಿಗೆ ಅಲಂಕಾರ ದರ್ಶನವಿರುತ್ತದೆ. ಆವಾಗ ಯಾರು ಮುಟ್ಟು ದರ್ಶನ ಅಪೇಕ್ಷೆ ಪಡಲಾರದೆ ಅಲಂಕಾರ ದರ್ಶನವನ್ನು ಪಡೆದು ದೇವರಲ್ಲಿ.